ಮಹಿಳೆಯರು ಕುತೂಹಲದಿಂದ ಕಾಯ್ತಾ ಇರುವಂಥ ಕ್ಷಣ ಬಂದೇ ಬಿಡ್ತು ಸ್ನೇಹಿತರೆ. Gruhalakshmi ಯೋಜನೆಯ 4000 ಜಮೆ ಆಗಿದೆ, ಎಲ್ಲರ ಅಕೌಂಟಿಗೆ ಹಣ ಬಂದಿದೆ, ಪಿಂಚಣಿ ಹಣನೂ ಕೂಡ ಬಂದಿದೆ, PM Kisan ಯೋಜನೆ 2300 ರೂಪಾಯಿ ಜಮೆ ಆಗಿದೆ. ಎಲ್ಲದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಇಲ್ಲಿ PM Kisan ಯೋಜನೆ ಹಣದ ಬಗ್ಗೆ ತಗೊಳ್ತಾ ಹೋಗ್ತೀನಿ. PM Kisan ಯೋಜನೆ ಹಣ, PM Kisan ಯೋಜನೆ ಹಣದಲ್ಲಿ ಎಲ್ರಿಗೂ ಹಣ ಬರ್ತಾ ಇರುವಂಥದ್ದು ಖುಷಿ ಪಡುವಂಥ ವಿಚಾರ. ಇಲ್ಲಿ ಏನು ನಾನು ನಿಮಗೆ Gruhalakshmi 2000 ಹಣದ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ, ವಿಡಿಯೋ ಕೊನೆಯಲ್ಲಿದೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ, ಇಲ್ಲ ಅಂತಂದರೆ ನಿಮ್ಗೆ ಅರ್ಥ ಆಗಲ್ಲ. ಸ್ನೇಹಿತರೆ ಶುರು ಮಾಡೋಣ ಇವತ್ತೊಂದು ವಿಡಿಯೋವನ್ನು. ಫಸ್ಟ್ ಆಫ್ ಆಲ್ PM Kisan ಯೋಜನೆ ಹಣ ಇಲ್ಲಿ 2300 ರೂಪಾಯಿ ರೈತರಿಗೆ ಹಣ ಬರ್ತಾ ಇದೆ, ಎಲ್ಲರ ಅಕೌಂಟಿಗೆ ಹಣ ಬಂದಿದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಕಡೆಯಿಂದ ಯಾರ್ಯಾರ ಅಕೌಂಟಿಗೆ 2300 ರೂಪಾಯಿ ಬಂದಿದೆ, ಕಂಗ್ರ್ಯಾಚುಲೇಷನ್ಸ್ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಇಲ್ಲಿ 3000 ರೂಪಾಯಿ ಹಣ ಬಂದಿದೆ. ಇಲ್ಲಿ PM Kisan ಯೋಜನೆ ಹಣದ ಕಡೆಯಿಂದ 3000 ರೂಪಾಯಿ ಹಣ ಬಂದಿದೆ. ಎಸ್, ಖುಷಿ ಪಡುವಂಥ ವಿಚಾರ. ಆ್ಯಂಡ್ ಇಲ್ಲಿ 3000 ರೂಪಾಯಿ ಹಣ ಬಂದಿದೆ ಅಂತ ಇಟ್ಕೊಳ್ಳಿ, 2300 ರೂಪಾಯಿ ಹಣ ಬರಬೇಕಿತ್ತು ಆ್ಯಂಡ್ ಬಂದಿದೆ, ಅದು ಬಂದಿದೆ ಅಂತ ಇಟ್ಕೊಳ್ಳಿ ಅಲ್ಲ, ಡೆಫಿನೆಟಾಗಿ ಹಣ ಬಂದಿದೆ. ಆ್ಯಂಡ್ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬಂದಿದೆ ಹೌದು, ಆದರೆ ಯಾರ್ಯಾರು ಹಣವನ್ನು ಪಡ್ಕೊಂಡಿದ್ದೀರಾ ಎಲ್ಲರೂ ಕೂಡ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ, ಎಷ್ಟು ಜನರಿಗೆ ಹಣ ಬಂದಿದೆ, ಎಷ್ಟು ಜನರಿಗೆ ಹಣ ಬಂದಿಲ್ಲ, ಯಾರ್ಯಾರಿಗೆ ಹಣ ಬರಬೇಕಾಗಿದೆ, ಯಾರ್ಯಾರಿಗೆ ಹಣ ಮೆಸೇಜ್ ಬಂದಿದೆ, ಹಣ ಅಕೌಂಟಿಗೆ ಬಂದಿಲ್ಲ, ಮತ್ತು ಯಾರ್ಯಾರ ಅಕೌಂಟು ಸರಿ ಇಲ್ಲ, ಮತ್ತು ಯಾರ್ಯಾರಿಗೆ ಹಣ ಬರಬೇಕು ಅದನ್ನು ನನಗೆ ತಿಳಿಸಿ ಸ್ನೇಹಿತರೆ. ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಅದನ್ನೆಲ್ಲ ತಿಳಿಸಿ ಸ್ನೇಹಿತರೆ. ಮತ್ತು PM Kisan ಯೋಜನೆ ಹಣ ಎಲ್ರಿಗೂ ಹಣ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ Gruhalakshmi ಯೋಜನೆ ಬಗ್ಗೆ ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಎಲ್ಲರಿಗೂ Gruhalakshmi ಯೋಜನೆ 2000 ರೂಪಾಯಿ ಹಣ ಬಂದಿದೆ. ಬಂದಿಲ್ಲ ಅಂತಂದರೆ ನಿಮ್ಮ ಅಕೌಂಟ್ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ಯಾಕಂತ ನೀವು ಈಗ ಕೆಲವರು ಹೇಳ್ತೀರ ನನಗೆ 1 ರೂಪಾಯಿ ಹಣ ಬಂದಿಲ್ಲ ಸರ್, ನಮ್ಗೆ 1 ರೂಪಾಯಿ ನಯಾ ಪೈಸೆ ಕೂಡ ಹಣ ಬಂದಿಲ್ಲ, ಇಲ್ಲಿ ನಮಗೆ ಇಲ್ಲಿ 1 ರೂಪಾಯಿ ಹಣ ಬಂದಿಲ್ಲ ಅಂತ ಇಲ್ಲಿ ಕೆಲವರು ಹೇಳ್ತಾ ಇದ್ದೀರಾ. ನನಗೆ ಗೊತ್ತಿದೆ, ಅಂದರೆ ನಿಮ್ಮ ಒಂದು ಅಳಲನ್ನು ನೀವು ತೋಡ್ಕೊಳ್ತಾ ಇದ್ದೀರಾ. ಆ್ಯಂಡ್ ಇಲ್ಲಿ ಅಕೌಂಟ್ನಲ್ಲಿ ಈಗ ಕೆಲವರು ಹೇಳ್ತೀರಾ ನನಗೆ, ಸರ್ 1 ರೂಪಾಯಿ ನಮ್ಗೆ ಹಣ ಬಂದಿಲ್ಲ, ನಮ್ಮ ಅಕೌಂಟ್ನಲ್ಲಿ ನಾವು ಚೆಕ್ ಮಾಡಿದ್ದೇವೆ, 1 ರೂಪಾಯಿ ನಮ್ಮ ನಯಾ ಪೈಸೆ ಕೂಡ ಹಣ ಬಂದಿಲ್ಲ ಅಂತ ಇಲ್ಲಿ ಕೇಳ್ತಾ ಇರುವಂಥದ್ದು. ಎಸ್, ಕೆಲವರಿಗೆ ಹಣ ಬರಲ್ಲ. ಏನು ಸರ್ ಹೇಳ್ತಾ ಇದ್ದೀರಿ ಕೆಲವರಿಗೆ ಹಣ ಬರಲ್ಲ ಅಂತ? ಎಸ್, ಇಲ್ಲಿ ಸರ್ಕಾರದ ಕಡೆಯಿಂದ ಮೇಯ್ನಾಗಿ ಕೆಲವರಿಗೆ ಹಣ ಬರ್ತಾ ಇಲ್ಲ. ಯಾಕಪ್ಪ ಅಂತಂದರೆ ನಿಮ್ಮ ಡಾಕ್ಯುಮೆಂಟ್ಸ್ ಕೆಲವರದು ಸರಿ ಇಲ್ಲ. ಖುದ್ದಾಗಿ ಸರ್ಕಾರನೇ ಇಲ್ಲಿ ಹೇಳ್ತಾ ಇರುವಂಥದ್ದು, ಕೆಲವರ ಡಾಕ್ಯುಮೆಂಟ್ಸ್ ಸರಿ ಇಲ್ಲ, Gruhalakshmi ಯೋಜನೆ ಹಣ ಇನ್ಮೇಲೆ ಬರಲ್ಲ. ಕೆಲವರ ಡಾಕ್ಯುಮೆಂಟ್ಸ್ ಅಂತೂ ದೇವರಣೆ ಸರಿ ಇಲ್ಲ, 1 ರೂಪಾಯಿ ಹಣ ಬರಲ್ಲ ಇಲ್ಲಿ. ಏನೋ ಆಲ್ಮೋಸ್ಟ್ ಕೆಲವರ ಡಾಕ್ಯುಮೆಂಟ್ಸ್ ಅನ್ನುವಂಥದ್ದು ಇಲ್ಲಿ ನೇಮ್ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ಮತ್ತು ಕೆಲವರದ್ದು ಬ್ಯಾಂಕ್ ಅಕೌಂಟೇ ಆ್ಯಕ್ಟಿವ್ ಆಗಿಲ್ಲ, ಅಕೌಂಟ್ನಲ್ಲಿ ದುಡ್ಡಿಲ್ಲ. ಇನ್ನೊಂದು ವಿಚಾರ, ಕೆಲವರ ಬ್ಯಾಂಕ್ ಅಕೌಂಟ್ನಲ್ಲಿ ದುಡ್ಡಿಲ್ಲ ಅಂದರೆ ಮನಿ ಇಲ್ಲ. ಏನು ಅವರ ಅಕೌಂಟ್ನಲ್ಲಿ ಇಲ್ಲಿ ಕರೆಕ್ಟಾಗಿ ಹೇಳಬೇಕಂತಂದರೆ ನಿಮ್ಮ ಅಕೌಂಟ್ನಲ್ಲಿ ಸ್ವಲ್ಪ ಹಣ ಇದ್ದರೆ ಮಾತ್ರ Gruhalakshmi ಯೋಜನೆ ಹಣ ಎಲ್ಲ ಬರುವಂಥದ್ದು. ಅಂತಂದರೆ ಅದು ಇದಂತಲ್ಲ, ಎಲ್ಲ ಯೋಜನೆಯ ಹಣನೂ ಕೂಡ ಇಲ್ಲಿ ಬರಲಿಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಮೇಯ್ನಾಗಿ ಹೇಳಬೇಕಂತಂದರೆ ಎಲ್ಲ ಹಣ ಬರಬೇಕಾದ್ರೂ ಕೂಡ ಏನೇ ಹಣ ಇರಲಿ, ಆ ಹಣ ಈ ಹಣ ಅಂತ ಏನಿಲ್ಲ, ಎಲ್ಲ ಹಣ ಬರಬೇಕಾದ್ರೂ ಕೂಡ ನಿಮ್ಮ ಮೊಬೈಲ್ ನಂಬರ್ ಆ ಒಂದು ಯೋಜನೆಗೆ ಲಿಂಕ್ ಆಗಿರಬೇಕು. ಆ್ಯಂಡ್ ನಿಮ್ಮ ಮೇಯ್ನಾಗಿ ನಿಮ್ಮೊಂದು ಅಕೌಂಟಲ್ಲಿ ಹಣ ಇರಬೇಕು. ಅಕೌಂಟ್ನಲ್ಲಿ ಹಣ ಈಗ 0 ಇದೆ ಅಂತಂದ್ರೆ, ಅಂದರೆ 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 25 ರೂಪಾಯಿ, 500 ರೂಪಾಯಿ ಒಳಗಡೆ ಇರಬಾರ್ದು. ಅಂತಂದರೆ 500 ರೂಪಾಯಿ ಒಳಗಡೆ ಇದ್ದರೂ ಆಗುತ್ತೆ. ಅಂದರೆ ನಿಮಗೆ ಇಲ್ಲಿ 200 ರೂಪಾಯಿ ಒಳಗಡೆ ಇರಬಾರ್ದು, 100 ರೂಪಾಯಿ ಒಳಗಡೆ ಇರಬಾರ್ದು. ಅಂತಂದರೆ 3 ಸಂಖ್ಯೆಯಲ್ಲಿ ಇರಬೇಕು, 3 ಸಂಖ್ಯೆಯಲ್ಲಿ ಹಣ ಇರಬೇಕು. ಅಂತಂದರೆ ಅಷ್ಟು ಜಾಸ್ತಿ ಹಣ ಇರಬೇಕಂದ್ರೆ 100 ರೂಪಾಯಿ ಮೇಲೇ ಹಣ ಇರಬೇಕು. ಇಲ್ಲ ಅಂತಂದರೆ ನಿಮ್ಮ ಅಕೌಂಟಿಗೆ ಹಣ ಬರಲಿಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಇಲ್ಲಿ ಸರ್ಕಾರದ ಕಡೆಯಿಂದ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ, ಎಲ್ಲರ ಅಕೌಂಟಿಗೂ ಹಣ ಬರಲಿ, ಎಲ್ರಿಗೂ ಜಮೆ ಆಗಲಿ. ಇಲ್ಲಿ ಮೇಯ್ನಾಗಿ Gruhalakshmi ಯೋಜನೆ ಹಣ ಎಷ್ಟು ಜನ ಮಹಿಳೆಯರು ಕಾಯ್ತಾ ಇದ್ದೀರಾ, ಎಲ್ರಿಗೂ ಹಣ ಬರಲಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಅವರ ಒಂದು ಅವಶ್ಯಕತೆ ಏನಿದೆ ಅದನ್ನು ನೀಗಿಸ್ಕೊಳ್ಳಿಕ್ಕೆ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಅವರ ಒಂದು ಏನು ನೀಡ್ಸ್ ಏನಿದೆ ಅಂತಂದರೆ ಅವರಿಗೆ ಏನು ಬೇಕು ಅದನ್ನು ತಗೊಳ್ಳಿಕ್ಕೆ ಇಲ್ಲಿ ಸರ್ಕಾರದ ಕಡೆಯಿಂದ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ತುಂಬ ಅಂದರೆ ತುಂಬ ಜನ, ಎಷ್ಟೋ ಜನ ಕಷ್ಟದಿಂದ ಅಂದರೆ ಕಷ್ಟದಲ್ಲಿರ್ತಾರೆ, ಅಂಥವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅಂಥವರಿಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ, ನನಗೆ ಗೊತ್ತಿದೆ. ಹಾಗಾಗಿ Gruhalakshmi ಯೋಜನೆ ಹಣ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ, ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂತಂದ್ರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ. ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ಸ್ ಒಂದನ್ನು ಪ್ರಾಬ್ಲಮ್ ಮಾಡ್ಲಿಕ್ಕೆ ಹೋಗಬೇಡಿ. Documents it's a very very important. ಡಾಕ್ಯುಮೆಂಟ್ಸನ್ನು ನೀವು ಪ್ರಾಬ್ಲಮ್ ಮಾಡಿದರೆ ಡಾಕ್ಯುಮೆಂಟ್ಸಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಡಾಕ್ಯುಮೆಂಟ್ಸನ್ನು ಒಂದನ್ನು ಪ್ರಾಬ್ಲಮ್ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಸಿಗೋಣ, ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಕಮೆಂಟನ್ನು ಮಾಡಿ ಸ್ನೇಹಿತರೆ, ನಿಮ್ಮೊಂದು ಅನಿಸಿಕೆಗಳನ್ನು ತಿಳಿಸಿ, ನಿಮ್ಮೊಂದು ಕಮೆಂಟನ್ನು ಮಾಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ತುಂಬ ಇಂಪಾರ್ಟೆನ್ಸ್ ಆಗುತ್ತೆ. ಯಾಕಪ್ಪ ಅಂತಂದರೆ ನೀವು ನಿಮ್ಮೊಂದು ಸಬ್ಸ್ಕ್ರೈಬಿಂದ, ಒಂದೇ ಒಂದು ಸಬ್ಸ್ಕ್ರೈಬಿಂದ, ಜಾಸ್ತಿ ಬೇಡ, ಒಂದೇ ಒಂದು ಸಬ್ಸ್ಕ್ರೈಬರಿಂದ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತಂದರೆ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮೇಯ್ನಾಗಿ ಹೇಳ್ಬೇಕಂತಂದರೆ. ಯಾಕಪ್ಪ ಅಂದ್ರೆ ನಿಮ್ಮ ಎಲ್ಲ ಒಂದು ಹಣ ಜಮೆ ಆಗುತ್ತೆ, ನಿಮ್ಮ ಅಕೌಂಟಿಗೆ ಆಲ್ರೆಡಿ ಹಣ ಬರುತ್ತೆ, ಮತ್ತು ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಮೇಯ್ನಾಗಿ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ನಿಮ್ಮೊಂದು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಏನೇ ಮಾಹಿತಿ ಇದ್ದರೂ ಏನು ನಮ್ಮೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ.